Sudeep ಸರ್ದು ಒಂದು ಮೂವಿ ಟೈಟಲ್ ಅಂದರೆ ಗ್ಲಿಮ್ಸ್ ಬರುತ್ತೆ. ಅವರು ಅದು ನೋಡಿದ್ರೆ ಮಾರ್ಕ್ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನಮಗೂ ಅಷ್ಟೇ ಮಾರ್ಕ್ ಅಂತ ಟೈಟಲ್ ಕೊಟ್ಬಿಟ್ಟು ಅವ್ರಿಗೂ ಅದು ಯಾವ ಥರ ಕೊಡ್ತಾರೆ ಅಂತ.
Kiccha Sudeep ಇತ್ತೀಚೆಗೆ ತಮ್ಮ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ರು. ಈ ವೇಳೆ ಅಭಿಮಾನಿಗಳಿಗೆ ಸಾಕಷ್ಟು ಸರ್ಪ್ರೈಸ್ ಕಾದಿತ್ತು. ಬಿಲ್ಲಾರಂಗ ಭಾಷಾ ಚಿತ್ರದ ಹೊಸ ಪೋಸ್ಟರ್ ಜೊತೆಗೆ ಮಾರ್ಕ್ ಚಿತ್ರದ ಸಣ್ಣ ಟೀಸರ್ ಝಲಕ್ ಬಂದಿತ್ತು. ಸೂಪರ್ ಹಿಟ್ ಮ್ಯಾಕ್ಸ್ ಕಾಂಬಿನೇಷನ್ ಅಲ್ಲಿ ಬರ್ತಾ ಇರೋ ಹೊಸ ಸಿನಿಮಾ ಇದು. ವಿಜಯ್ ಕಾರ್ತಿಕೇಯನ್ ಮಾರ್ಕ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಸತ್ಯಜ್ಯೋತಿ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ ಬಹಳ ಅದ್ದೂರಿಯಾಗಿ ಸಿನಿಮಾ ನಿರ್ಮಾಣವಾಗ್ತಾ ಇದೆ. ಡಿಸೆಂಬರ್ 25ಕ್ಕೆ ಕ್ರಿಸ್ಮಸ್ ಸಂಭ್ರಮದಲ್ಲಿ ಮಾರ್ಕ್ ಸಿನಿಮಾ ಬಿಡುಗಡೆ ಮಾಡುವುದಾಗಿ ಘೋಷಿಸಿದ್ದಾರೆ. ಟೀಸರ್ ನೋಡಿ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಹೊಸ ಹೇರ್ ಸ್ಟೈಲ್ನಲ್ಲಿ ಕಿಚ್ಚ ದರ್ಶನ ಕೊಟ್ಟಿದ್ದಾರೆ. ಚಿತ್ರದಲ್ಲಿ ಖಡಕ್ ಪೊಲೀಸ್ ಆಫೀಸರ್ ಅಜಯ್ ಮಾರ್ಕಂಡೆ ಪಾತ್ರದಲ್ಲಿ ಸುದೀಪ್ ಅಬ್ಬರಿಸಲಿದ್ದಾರೆ. ಮ್ಯಾಕ್ಸ್ ಚಿತ್ರದಲ್ಲಿ ಅರ್ಜುನ್ ಮಹಾಕ್ಷಯ ಎಂಬ ಪೊಲೀಸ್ ಆಫೀಸರ್ ಪಾತ್ರದಲ್ಲಿ ಸುದೀಪ್ ದರ್ಬಾರ್ ನಡೆಸಿದ್ರು. ಮಹಾ ಅಕ್ಷಯ್ ಎನ್ನುವುದು ಶಾರ್ಟ್ ಆಗಿ ಮ್ಯಾಕ್ಸ್ ಎಂದು ಮಾಡಿ ಟೈಟಲ್ ಫಿಕ್ಸ್ ಮಾಡಿದ್ರು. ಅದೇ ರೀತಿ ಈಗ ಅಜಯ್ ಮಾರ್ಕಂಡೆ ಹೆಸರನ್ನ ಮಾರ್ಕ್ ಎಂದು ಶಾರ್ಟ್ ಮಾಡಿ ಟೈಟಲ್ಗೆ ಬರುವಂತೆ ಫಿಕ್ಸ್ ಮಾಡಿದ್ದಾರೆ. ಇದೆಲ್ಲದರ ನಡುವೆ ಮಾರ್ಕ್ ಟೈಟಲ್ ನಮ್ದು ಎಂದು ಯುವಕನೊಬ್ಬ ಚಕಾರ ಎತ್ತಿದ್ದಾನೆ. ಈ ಬಗ್ಗೆ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋ ಮಾಡಿ ಪೋಸ್ಟ್ ಕೂಡ ಮಾಡಿದ್ದಾನೆ. ಗೌರವ್ ಮೂವಿ ಮೇಕರ್ಸ್ ಬ್ಯಾನರ್ ಅಡಿಯಲ್ಲಿ ನಾವು ಮಾರ್ಕ್ ಎಂಬ ಸಿನಿಮಾ ಮಾಡಲು ಮುಂದಾಗಿದ್ದೇವೆ. ಈಗಾಗಲೇ ಫಿಲ್ಮ್ ಚೇಂಬರ್ನಲ್ಲಿ ಟೈಟಲ್ ರಿಜಿಸ್ಟ್ರೇಷನ್ ಮಾಡಿಸಿದ್ದೇವೆ. ಇದೀಗ ಸುದೀಪ್ ಸರ್ ಚಿತ್ರಕ್ಕೂ ಅದೇ ಟೈಟಲ್ ಫಿಕ್ಸ್ ಮಾಡಿರುವುದು ನಮಗೆ ಅಚ್ಚರಿ ತಂದಿದೆ. ಈಗಾಗಲೇ ನಮಗೆ ಟೈಟಲ್ ಕೊಟ್ಟಿದ್ರು ಮತ್ತೊಬ್ಬರಿಗೆ ಹೇಗೆ ಟೈಟಲ್ ಕೊಡೋಕೆ ಸಾಧ್ಯ? ಈ ಗೊಂದಲ ಪರಿಹರಿಸಿ ನಮಗೆ ಟೈಟಲ್ ಕೊಡಬೇಕು ಅಂತ Manu Raj ಎಂಬ ಯುವಕ ಮನವಿ ಮಾಡಿಕೊಂಡಿದ್ದಾರೆ. ಇದೇ ವರ್ಷ ಮೇ 20ರಂದು ಮಾರ್ಕ್ ಟೈಟಲ್ ರಿಜಿಸ್ಟರ್ ಮಾಡಿಸಿರುವುದಾಗಿ ಹೇಳಿದ್ದಾರೆ. ಅದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಮಾರ್ಕ್ ಟೈಟಲ್ ಕೇಳಿ ಗೌರವ್ ಮೂವಿ ಮೇಕರ್ಸ್ ಸಂಸ್ಥೆ ಅರ್ಜಿ ಸಲ್ಲಿಸಿದೆ. ಆದರೆ ಸುದೀಪ್ ಅವರ ಚಿತ್ರಕ್ಕೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಈ ಟೈಟಲ್ ಕೊಟ್ಟಿರುವಂತೆ ಕಾಣ್ತಾ ಇದೆ. ಕನ್ನಡ ಚಿತ್ರರಂಗಕ್ಕೆ ಸಂಬಂಧಿಸಿ ಎರಡೆರಡು ವಾಣಿಜ್ಯ ಮಂಡಳಿಗಳಿವೆ. ಅದೇ ಇಂತಹ ಗೊಂದಲಕ್ಕೆ ಕಾರಣವಾಗಿರುವ ಸಾಧ್ಯತೆ ಇದೆ. ಈ ಹಿಂದೆ ಕೂಡ ಇದೇ ರೀತಿ ಒಂದೇ ಟೈಟಲ್ ಅನ್ನ ಎರಡು ವಾಣಿಜ್ಯ ಮಂಡಳಿಗಳಲ್ಲಿ ರಿಜಿಸ್ಟರ್ ಮಾಡಿಸಿ ಕೆಲವರು ಸಿನಿಮಾ ನಿರ್ಮಾಣ ಮಾಡಿದ್ರು. ಅದು ಭಾರಿ ಚರ್ಚೆಗೆ ಕಾರಣವಾಗಿತ್ತು. ಮಾರ್ಕ್ ಸಿನಿಮಾ ಟೈಟಲ್ ವಿಚಾರ ವಿವಾದದ ಸ್ವರೂಪ ಪಡೆದುಕೊಳ್ಳುತ್ತಾ ಅಂತ ಕೂಡ ಒಂದ್ ಕಡೆ ಕಾದು ನೋಡಬೇಕಾಗತ್ತೆ. ಸುದೀಪ್ ನಟನೆಯ ಮಾರ್ಕ್ ಚಿತ್ರವನ್ನ 5 ಭಾಷೆಗಳಲ್ಲಿ ತೆರೆಗೆ ತರುವ ಪ್ರಯತ್ನ ನಡೀತಾ ಇದೆ. ಅಂದಹಾಗೆ ಇದು ಮ್ಯಾಕ್ಸ್ ಸೀಕ್ವೆಲ್ ಅಲ್ಲ, ಆ ಕತೆಗೂ ಈ ಕತೆಗೂ ಲಿಂಕ್ ಇಲ್ಲ ಅಂತ ಚಿತ್ರತಂಡ ಈಗಾಗಲೇ ಸ್ಪಷ್ಟಪಡಿಸಿದೆ.
ಸೊ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Manu Raj ಮಾತಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಯಾರು ಸ್ಕಿಪ್ ಮಾಡಕ್ಕೆ ಹೋಗ್ಬಿಡ್ರಿ, ತುಂಬ ಇಂಪಾರ್ಟೆಂಟ್ ಇದೆ. ಏನಕ್ಕಂದ್ರೆ ನಾನು ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಈ ನಡುವೆ ಎಲ್ಲ ಸೋಷಿಯಲ್ ಮೀಡಿಯಾ ಒಳಗಡೆ ಕಂಪ್ಲೀಟಾಗಿ ನಾನು ಆ್ಯಕ್ಟಿವ್ ಅಲ್ಲಿ ಇದ್ದೀನಿ. ಕೋ ಪ್ರೊಡ್ಯೂಸರ್ಸ್ ಬೇಕು, ಆ್ಯಕ್ಟರ್ಸ್ ಬೇಕು, ಮತ್ತು ಟೀಮ್ ಬೇಕು ಅಂದ್ಬಿಟ್ಟು ನಾನು ಡೈಲಿ ಅಂದರೆ ಒಂದು ವೀಡಿಯೋಸ್ ಪೋಸ್ಟ್ ಮಾಡ್ತಾನೆ ಇದ್ದೀನಿ. ಸೊ ಇವತ್ತೇನಾಗಿದೆ ಅಂದರೆ, ನಾವು 20th/5/2025 ಅಂದರೆ May 20ಗೆ ನಾವು ಒಂದು ಸಿನಿಮಾ ಟೈಟಲ್ ನಮಗೆ ರಿಜಿಸ್ಟರ್ ಮಾಡಿರ್ತೀರಿ, ಅಂದರೆ ಮುಂಚೆ ಮಾಡಿರ್ತೀರಿ, 20ಗೆ ನಮಗೆ ಅಪ್ರೂವಲ್ ಸಿಕ್ಕಿರುತ್ತೆ. ಸೊ ನಾನು ಆ ಸಿನಿಮಾದ ನಾಯಕ. ಆ್ಯಕ್ಚುಲಿ ನಾವು ಬಂದ್ಬಿಟ್ಟು ಮಾರ್ಕ್ ಅಂತ ಟೈಟಲ್ನ ರಿಜಿಸ್ಟರ್ ಮಾಡಿಸಿದ್ರೆ. ಸೊ ಇವತ್ತು ನಿನ್ನೆ ಅಂದರೆ ನಮ್ಮ ಸಾರು ಸ್ವಲ್ಪ ಸೀಕ್ರೆಟ್ ಆಗಿಡು, ಕಂಪ್ಲೀಟ್ ಸಿನಿಮಾ ಎಲ್ಲ ಕಂಪ್ಲೀಟ್ ಆದಮೇಲೆ ಒಂದೊಂದೇ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾಯಿದ್ರು. ಸೊ ನಾನು ಹೋಗ್ಲಿ ಅಂತ ಸುಮ್ಮನೆ ಹಾಗೇ ಇದ್ದೆ. ಬಟ್ ನಿನ್ನೆ ಸಡನ್ನಾಗಿ ನೋಡಿದ್ರೆ ನಿನ್ನೆ ಸುದೀಪ್ ಸರ್ದು ಒಂದು ಮೂವಿ ಟೈಟಲ್ ಅಂದರೆ ಗ್ಲಿಮ್ಸ್ ಬರುತ್ತೆ, ಅವರು ಅದು ನೋಡಿದ್ರೆ ಮಾರ್ಕ್ ಅಂತ. ನನ್ಗೆ ಗೊತ್ತಾಗ್ತಾ ಇಲ್ಲ, ಇಲ್ಲಿ ನಮಗೂ ಅಷ್ಟೇ ಮಾರ್ಕ್ ಅಂತ ಟೈಟಲ್ ಕೊಟ್ಬಿಟ್ಟು ಅವ್ರಿಗೂ ಅದು ಯಾವ ಥರ ಕೊಡ್ತಾರೆ ಅಂತ. ಬಟ್ ನಾವು ಯಾವತ್ತೂ ಅಷ್ಟೇ ನಾವು ಏನಾದರೂ ಹೋಗ್ಬಿಟ್ಟು ನಮ್ಮ ಟೈಟಲ್ ಬೇಕು ಅಂದ್ಬಿಟ್ಟು ಅಪ್ಲೈ ಮಾಡಿದ್ರೆ, ಸೊ ಅವರು 3 to 4 days ನಮಗೆ ಟೈಮ್ ತೊಗೊತಾರೆ ಆ್ಯಂಡ್ ಎಲ್ಲ ಚೆಕ್ ಮಾಡಿಬಿಟ್ಟೆ ಕೊಡ್ತಾರೆ. ಫಿಲ್ಮ್ ಚೇಂಬರ್ ಅವರು ಯಾವ ಥರ ಕೊಟ್ಟರು ಗೊತ್ತಿಲ್ಲ, ಬಟ್ ನಮ್ಮ ಸಿನಿಮಾ ಹೆಸರು ಕೂಡ ಮಾರ್ಕ್ ಅಂತಲೇ ಟೈಟಲ್ಲು, ಅದರಲ್ಲೂ ಅವ್ರ ಹೆಸರು ಕೂಡ ಅಜಯ್ ಮಾರ್ಕಂಡಯ್ಯ ಅಂತಿದೆ, ಬಟ್ ಇದರಲ್ಲಿ ನನ್ನ ಹೆಸರು ಮಾರ್ಕಂಡಯ್ಯ ಅಂತಿದೆ. ಸೊ ಗೈಸ್, ನನಗಂತೂ ಗೊತ್ತಾಗ್ತಾ ಇಲ್ಲ ಏನು ಮಾಡೋದಂತ. ಸೊ ನಾನು ಲೀಗಲಲ್ಲೇ ಮಾಡಿದ್ದೀನಿ ಆ್ಯಂಡ್ ನಮ್ಮದು ಸಿನಿಮಾ ಟೈಟಲ್ ನಾನು ಸರ್ಟಿಫಿಕೇಟ್ ಕೂಡ ನಿಮಗೆ ಇದರಲ್ಲೇ ಅಪ್ಲೋಡ್ ಮಾಡ್ತೀನಿ ನೋಡಿ. ಆ್ಯಂಡ್ ನಾವು ಕೂಡ ಶೂಟ್ ಸ್ಟಾರ್ಟ್ ಮಾಡಿದ್ದೀರಿ, ಮಾಡ್ಕೊಂಡು ಹೋಗ್ತಾ ಇದ್ದೀರಿ, ಅದ್ರ ಬಗ್ಗೆನೇ ಡೈಲಿ ವೀಡಿಯೋ ಮಾಡ್ತಾ ಇರ್ತೀನಿ ನೋಡಿ. ನಿಮಗೆಲ್ಲ ಏನು ಅನಿಸ್ತು ಅದನ್ನು ಮೆಸೇಜ್ ಮಾಡಿ ಗೈಸ್.